ಸ್ಟಡಿ ಅಬೌಟ್ ಕ್ವಾಲಿಟಿ ಕಂಟ್ರೋಲ್ ಇನ್ ಸೈಟಾಲಜಿ ಆರ್ ಇಟ್ ಈಸ್ ಆಲ್ಸೋ ನೋನಸ್ ಸಿಂಪ್ಲಿ ನೋನಸ್ ಕ್ಯೂ ಸಿ ಇನ್ ಸೈಟಾಲಜಿ ಸೊ ವಾಟ್ ಈಸ್ ದ ಕ್ವಾಲಿಟಿ ಕಂಟ್ರೋಲ್ ದಟ್ ವಾಟ್ ಎವರ್ ವಿ ಆರ್ ಡೂಯಿಂಗ್ ಇಸ್ ರೈಟ್ ಅಂದರೆ ಮಾಡ್ತಿರೋ ಸ್ಟೆಪ್ಸ್ ಎಲ್ಲ ಕರೆಕ್ಟ್ ಆಗಿದೆ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಕ್ವಾಲಿಟಿ ಕಂಟ್ರೋಲ್ ಇನ್ ಸೈಟಾಲಜಿ ಏನು ಲ್ಯಾಬೊರೇಟ್ರಿಯಲ್ಲಿ ಕ್ವಾಲಿಫೈಡ್ ಪೆಥಾಲಜಿಸ್ಟ್ ಆರ್ ಕ್ವಾಲಿಫೈಡ್ ಫಿಸಿಷಿಯನ್ ಇರಬೇಕು ಓಕೆ ಹೂ ಶುಡ್ ಲುಕ್ ಆಫ್ಟರ್ each and every work in on they know, cytotechnologist technologist technicians allairo should be qualified okay and lab should be always clean okay well lighted adequate ventilated and functionally arranged to minimize problem with the specimen handling and also formaldehyde xylene should be carefully monitored due to possible presence of hazardous vapor concentration ಅಂದರೆ ಕ್ಲೀನ್ ಇರಬೇಕು ವೆಲ್ ವೆಂಟಿಲೇಟೆಡ್ ಎಲ್ಲ ಇರಬೇಕು ವೆಂಟಿಲೇಷನ್ ಕರೆಕ್ಟ್ ಇರಬೇಕು ಆಮೇಲೆ ಪಾಯ್ಝ ಹಝಾರ್ಡಸ್ ಗ್ಯಾ ಲೈಕ್ ಫಾರ್ಮಲ್ಡಿ ಹೈಡ್ ಎಲ್ಲ ಕರೆಕ್ಟಾಗಿ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕು ಇನ್ನೊಂದು ಸೇಫ್ಟಿ ಪ್ರಿಕಾಷನ್ಸ್ ಅಂದರೆ ಕೆಮಿಕಲ್ಸು ಫೈಯರ್ ಅಥವಾ ಇನ್ಫೆಕ್ಷಿಯಸ್ ಸ್ಪೆಸಿಮನ್ಸನ್ನೆಲ್ಲ ಪ್ರಾಪರಾಗಿ ಹ್ಯಾಂಡಲ್ ಮಾಡಬೇಕು ದೆನ್ ಇಕ್ವಿಪ್ಮೆಂಟ್ ಮೈಕ್ರೋಸ್ಕೋಪು ಅಥವಾ ಇನ್ಸ್ಟ್ರೂಮೆಂಟ್ಸು ಅಥವಾ ಸ್ಟೇನಿಂಗ್ ಎವ್ರಿಥಿಂಗ್ ಶುಡ್ ಬಿ ಆಫ್ ಗುಡ್ ಕ್ವಾಲಿಟಿ ಆಮೇಲೆ ಸ್ಪೆಸಿಮನ್ ಕಲೆಕ್ಷನ್ ಶುಡ್ ಬಿ ಎಕ್ಸೆಪ್ಟೆಡ್ ಈಗ ಸ್ಪೆಸಿಮನ್ ಬಂದಿದ ತಕ್ಷಣ ಅದರ ಐ ಡಿ ನಂಬರು ಪೇಷಂಟ್ ನೇಮು ಎಲ್ಲ ಮ್ಯಾಚ್ ಮಾಡಬೇಕು ಓಕೆ ಆ್ಯಂಡ್ ಪ್ರಿಪ್ರೇಷನ್ ಫಿಕ್ಸೇಷನ್ ಆ್ಯಂಡ್ ಸ್ಟೇನಿಂಗ್ ಎಲ್ಲ ಕರೆಕ್ಟ್ ಆಗಿರಬೇಕು ಸೊ ಒಂದು ಪೇಷಂಟ್ ನೇಮ್ ಮ್ಯಾಚ್ ಆಗುತ್ತಾ ನೋಡ್ಕೋಬೇಕು ರಿಕ್ವಜೇಷನ್ ಫಾರ್ಮಲ್ಲಿ ಏನು ಟೆಸ್ಟ್ ಕೇಳಿದ್ದಾರೆ ಅಂತ ನೋಡಬೇಕು ಅಕಾರ್ಡಿಂಗ್ ಟು ದ್ಯಾಟ್ ಈ ಶುಡ್ ಬಿ ಡನ್ ಆ್ಯಂಡ್ ಎವ್ರಿ ಸ್ಲೈಡು ಅಥವಾ ಎವ್ರಿ ಸ್ಪೆ ಸ್ಪೆಸಿಮನನ್ನು ಲೇಬಲ್ ಮಾಡಬೇಕು ಕಂಪಲ್ಸರಿ ಆ್ಯಂಡ್ ಎಲ್ಲ ಬಂದಿರೋ ರಿಪೋರ್ಟ್ಸನ್ನೆಲ್ಲ ಸೊ ಲ್ಯಾಬೊರೇಟರಿ ರೆಕಾರ್ಡ್ಸ್ ಶುಡ್ ಬಿ ಮೇಂಟೈನ್ಡ್ ಎಲ್ಲ ಒಂದು ರಿಜಿಸ್ಟ್ರಲ್ಲಿ ಎಲ್ಲ ರಿಸಲ್ಟು ನೇಮು ಐಡೆಂಟಿಟಿ ನಂಬರ್ ಎಲ್ಲ ಹಾಕಿ ರೆಕಾರ್ಡ್ ಮಾಡಬೇಕು ದಿಸ್ ರಿಜಿಸ್ಟರ್ ಶುಡ್ ಬಿ ಕೆಪ್ ಫಾರ್ ಅಟ್ ಲೀಸ್ಟ್ ಫೈವ್ ಟು ಟೆನ್ ಇಯರ್ಸ್ ಕ್ವಾಲಿಟಿ ಕಂಟ್ರೋಲ್ ಇನ್ ಸೈಟಾಲಜಿ ಕ್ವಾಲಿಟಿ ಅಶುರೆನ್ಸ್ ಆರ್ ಕ್ವಾಲಿಟಿ ಕಂಟ್ರೋಲ್ ಇನ್ ಹೆಮೆಟಾಲಜಿ ಫಸ್ಟ್ ಆಫ್ ಆಲ್ ಕ್ವಾಲಿಟಿ ಕಂಟ್ರೋಲ್ ಕ್ವಾಲಿಟಿ ಅಂದರೆ ಏನು ದ ಅಬಿಲಿಟಿ ಟು ಸ್ಯಾಟಿಸ್ಫೈ ದ ಸ್ಟೇಟೆಡ್ ಆರ್ ಇಂಪ್ಲಾಯ್ಡ್ ನೀಡ್ಸ್ ಸೊ ನಮ್ಗೆ ಏನು ಬೇಕು ಅದು ಪ್ರಾಪರ್ ಆಗಿರಬೇಕು ಅದು ಕ್ವಾಲಿಟಿ ಓಕೆ ಸೊ ಇವಾಗ ವಿ ವಿ ನೋ ದ್ಯಾಟ್ ವೇರಿಯಸ್ ಆಟೋಮೇಟೆಡ್ ಇನ್ಸ್ಟ್ರೂಮೆಂಟ್ಸ್ ಎಲ್ಲ ಯೂಸ್ ಮಾಡ್ತೀವಿ ಆ ಮಿಷಿನ್ನು ಆಲ್ ದ ಸಿಸ್ಟಮ್ ಆ್ಯಂಡ್ ಅ ಮೆಷರ್ಮೆಂಟ್ ಆರ್ ಸಬ್ಜೆಕ್ಟೆಡ್ ಟು ಎರರ್ ಎರರ್ ಅಂದರೆ ಏನು ಡಿಫ್ರೆನ್ಸ್ ಬಿಟ್ವೀನ್ ದ ಅಬ್ಸರ್ವ್ಡ್ ವ್ಯಾಲ್ಯೂ ಆ್ಯಂಡ್ ದ ಟ್ರೂ ವ್ಯಾಲ್ಯೂ ಸಪೋಸ್ ಪೇಷೆಂಟ್ ಹಿಮೋಗ್ಲೋಬಿನ್ ಟೆನ್ ಇದೆ ಬಟ್ ಬಿಕಾಸ್ ಆಫ್ ದ ಇನ್ಸ್ಟ್ರೂಮೆಂಟ್ ಎರ್ರರ್ ಮಿಷಿನ್ ಎರರಿಂದ ವಿ ಗೆಟ್ ಅರೌಂಡ್ ಫೈವ್ ಸೊ ಈ ಡಿಫ್ರೆನ್ಸ್ ಟೆನ್ ಮತ್ತು ಫೈವ್ ಇದೆಯಲ್ಲ ಅದನ್ನು ಎರರ್ ಅಂತ ಹೇಳ್ತೀವಿ ಸೊ ಕ್ವಾಲಿಟಿ ಕಂಟ್ರೋಲ್ ಅಂದರೆ ಏನು ಪೇಷಂಟ್ ಹೆಮೋಗ್ಲೋಬಿನ್ ಟೆನ್ ಇದ್ರೆ ಇಟ್ಸ್ ಆರ್ ಡ್ಯೂಟಿ ಟು ಮೇಕ್ ಶೋರ್ ದಟ್ ದ ವ್ಯಾಲ್ಯೂ ಶುಡ್ ಬಿ ಟೆನ್ ಸೊ ಕ್ವಾಲಿಟಿ ಕಂಟ್ರೋಲು ದಿಸ್ ಎಲ್ಲ ಕೆನ್ ಒಕ್ಕರ್ ಇನ್ ತ್ರೀ ಸ್ಟೇಜಸ್ ಪ್ರೀ ಅನಾಲಿಟಿಕಲ್ ಅನಾಲಿಟಿಕಲ್ ಆ್ಯಂಡ್ ಪೋಸ್ಟ್ ಅನಾಲಿಟಿಕಲ್ ಸೊ ಪ್ರೀ ಅನಾಲಿಟಿಕಲ್ ಅಂದರೆ ಬಿಫೋರ್ ದ ಸ್ಯಾಂಪಲ್ ರೀಚಸ್ ದ ಲ್ಯಾಬ್ சோ லாப் ரீச் ஆகோ முறை கலெக்ஷன் எல்லாம் பிராப்ளம் அது ப்ளட் கலெஷன் எல்லாம் பிராப்ளம் பி அனாலட்டிக்கல் எதர் அனாலிட்டிக்கல் எரர்ர் அந்த ட்யூரிங் அனாலிசிஸ் ஆ மெஷீனு அத் சாம்பல் ஹாண்ட்லிங்க தப்பாதே தட் இஸ் அனாலிட்டிக்கல் எரர் போஸ்ட் அனாலிட்டிக்கல் அந்த எல்லாம் ரிப்போர்ட் எல்லாம் மாப்போர்ட் சப்போஸ் கம்பியூட்டரில் டைப் மாவரா ராங் அதே தட் ஆஸ் போஸ்ட் அனாலிட்டிக்கல் எரர் சோ தீஸ் அர் த்ரீ டைப்ஸ் ஆஃப் எரர்ஸ் சோ திஸ் இஸ் த எக் எக்ஸாம்பல் சோ பிரீ எக்ஸாமினேஷன் ಟ್ರೈನಿಂಗ್ ಕಾಂಪಿಟೆನ್ಸಿ ಟೆಕ್ನಿಷಿಯನ್ಸ್ ಟ್ರೈನಿಂಗ್ ಅಥವಾ ಸ್ಯಾಂಪಲ್ ಕಲೆಕ್ಷನ್ ಮಾಡೋರು ಟ್ರೈನಿಂಗ್ ಎಲ್ಲ ಪ್ರಾಪರ್ ಆಗಿಲ್ಲ ಅಂತಿದ್ರೆ ಸೊ ದೆರ್ ಇಸ್ ಅ ಚಾನ್ಸ್ ಆಫ್ ಎರರ್ ಆ್ಯಂಡ್ ಸ್ಟ್ಯಾಂಡರ್ಡೈಸೇಷನ್ ಇಲ್ಲ ಎಸ್ ಒ ಪಿ ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ ಫಾಲೋ ಮಾಡ್ತಿಲ್ಲ ಅಥವಾ ಸ್ಪೆಸಮನ್ ಕಲೆಕ್ಷನ್ ಪ್ರಾಬ್ಲಮ್ ಆದರೆ ಇಲ್ಲ ಸ್ಪೆಸಿಮನ್ ಮಿಕ್ಸ್ ಮಾಡೋದು ಪ್ರಾಬ್ಲಮ್ ಆದರೆ ಅಥವಾ ಸ್ಯಾಂಪಲ್ ಇಂಟೆಗ್ರಿಟಿ ಇದು ಅನಾಲಿಟಿಕಲ್ ಎರರ್ ಸೊ ಕ್ಯಾಲಿಬ್ರೇಷನ್ಸು ಎಲ್ಲ ಸರಿಯಾಗಿ ಮಾಡಿಲ್ಲ ಅಂದರೆ ಇಲ್ಲ ಪರ್ಫಾರ್ಮೆನ್ಸ್ ಅಥವಾ ಟೆಸ್ಟಿಗೆ ಲಿಮಿಟ್ ಸೊ ಇವಾಗ ಕ್ವಾಲಿಟಿ ಕಂಟ್ರೋಲ್ ಅಂತ ತಗೊಂಡ್ರೆ ದೆರ್ ಆರ್ ಟು ಟೈಪ್ಸ್ ಆಫ್ ಕ್ವಾಲಿಟಿ ಕಂಟ್ರೋಲ್ ಇಂಟರ್ನಲ್ ಕ್ವಾಲಿಟಿ ಕಂಟ್ರೋಲ್ ಆ್ಯಂಡ್ ಎಕ್ಸ್ಟರ್ನಲ್ ಕ್ವಾಲಿಟಿ ಕಂಟ್ರೋಲ್ ಇಂಟರ್ನಲ್ ಕ್ವಾಲಿಟಿ ಕಂಟ್ರೋಲ್ ಅಂದರೆ ನಮ್ಮ ಲ್ಯಾಬಲ್ಲೇ ಒಂದು ಕ್ವಾ ಕಂಟ್ರೋಲನ್ನು ಇಟ್ಕೊಂಡ್ರೆ ಅದ್ರ ಜೊತೆ ಕಂಪೇರ್ ಮಾಡೋದು ಎಕ್ಸ್ಟರ್ನಲ್ ಕ್ವಾಲಿಟಿ ಕಂಟ್ರೋಲ್ ಅಂದರೆ ಔಟ್ಸೈಡ್ ಲ್ಯಾಬ್ ಮತ್ತು ಬೇರೆ ಔಟ್ಸೈಡ್ ದ ಲ್ಯಾಬ್ ಜೊತೆ ಪ್ಯಾರಾಮೀಟರ್ಸ್ ಜೊತೆ ಕಂಪೇರ್ ಮಾಡಿ ಅದು ಕರೆಕ್ಟ್ ಬರ್ತಿದೆಯಾ ನೋಡೋದು ಓಕೆ So laboratory quality control is designed to detect and reduce the correct deficiencies in the laboratory of the internal analytical process prior to release of patient result and to improve the quality of the result. So proper result perang maro the quality control. So equality control planning hing marbe klabali first to when the standard performance itko bek ok. Uh, these are the standard values and so that SOP should be maintained. ನೆಕ್ಸ್ಟು ಎಲ್ಲ ಕರೆಂಟ್ ಪರ್ಫಾರ್ಮೆನ್ಸ್ ಪರ್ಫಾಮೆನ್ಸ್ ಎಲ್ಲ ಮೆಷಿನ್ತು ಹೆಂಗಿದೆ ಅದನ್ನೆಲ್ಲ ನೋಡಬೇಕು ಆಮೇಲೆ ಅದನ್ನು ಅನಲೈಸ್ ಮಾಡಬೇಕು ದೆನ್ ಏನಾದರೂ ಇಂಪ್ರೂವ್ಮೆಂಟ್ ಮಾಡೋದಿದ್ರೆ ವಿ ಹ್ಯಾವ್ ಟು ಇಂಪ್ಲಿಮೆಂಟ್ ದಟ್ ಇಂಪ್ರೂವ್ಮೆಂಟ್ಸ್ ಆ್ಯಂಡ್ ಯಾವಾಗಲೂ ಒಂದು ಕಂಟ್ರೋಲ್ ಜೊತೆ ಪರ್ಫಾರ್ಮ್ ಮಾಡಿದಾಗ ಯು ಕ್ಯಾನ್ ಕಂಪೇರ್ ಇಟ್ ಸೊ ಐ ಟೋಲ್ಡ್ ಯು ಇಂಟರ್ನಲ್ ಕ್ವಾಲಿಟಿ ಕಂಟ್ರೋಲ್ ಅಂದರೆ ನಮ್ಮ ಲ್ಯಾಬಲ್ಲೇ ಕಮರ್ಷಿಯಲ್ ಕಂಟ್ರೋಲ್ ಬರುತ್ತೆ ಎಲ್ಲ ಮೆಷಿನ್ಗೆಲ್ಲ ಒಂದು ಸೊ ಅದನ್ನು ರನ್ ಮಾಡಿ ಅದ್ರ ಜೊತೆ ಕಂಪೇರ್ ಮಾಡಬೇಕು ಓಕೆ ಸೊ ದೆನ್ ಎಕ್ಸ್ಟರ್ನಲ್ ಕ್ವಾಲಿಟಿ ಅಶ್ಯೂರೆನ್ಸ್ ಅಂದರೆ ಸೊ ಒಬ್ಜೆಕ್ಟಿವ್ ವ್ಯಾಲ್ಯೂಷನ್ ಬೈ ಔಟ್ಸೈಡ್ ಏಜೆನ್ಸಿ ಹೊರಗಡೆ ಲ್ಯಾಬ್ ಜೊತೆ ಕಂಪೇರ್ ಮಾಡೋದು ಅವರ ಕಂಪ್ಯಾರಿಟಿವ್ ಪರ್ಫಾರ್ಮೆನ್ಸ್ ವಿತ್ ಅದರ್ ಲ್ಯಾಬ್ಸ್ ವಿತ್ ಇಟ್ಸ್ ಓನ್ ಪ್ರೀವಿಯಸ್ ಪರ್ಫಾರ್ಮೆನ್ಸ್ ಇಲ್ಲ ರೆಟ್ರೋಸ್ಪೆಕ್ಟಿವ್ ಅನಾಲಿಸಿಸ್ ಮುಂಚೆ ಹೆಂಗೆ ವ್ಯಾಲ್ಯೂ ಬರ್ತಿದೆ ಇವಾಗ ಹೆಂಗೆ ವ್ಯಾಲ್ಯೂ ಬರ್ತಿದೆ ಸೊ ರೆಟ್ರೋಸ್ಪೆಕ್ಟಿವ್ ಅನಾಲಿಸಿಸ್ ಕೆನ್ ಆಲ್ಸೋ ಬಿ ಪರ್ಫಾರ್ಮ್ಡ್